ಹಾಯ್, ನಮಸ್ಕಾರ. Hi Japan sister. Hi brother. Hi, like done. Hi, good evening. Hi Muthu ತಮ್ಮ, ಊಟ ಆಯ್ತಾ? ಊಟ ಆಯ್ತಾ ಅಕ್ಕ? ಊಟ ಊಟ ಮಾಡ್ತಾ ಇದ್ದಾರೆ ತಮ್ಮ. ನಿಮ್ದೆಲ್ಲ ಊಟ ಆಯ್ತಾ? ಅಣ್ಣ ನಿಮ್ದು ನಮ್ದು ಊಟ ಆಯ್ತು ಮುತ್ತು. ಏನ್ ಊಟ ಮುತ್ತು ತಮ್ಮ? ನಮ್ದು ಊಟ ಆಯ್ತು ತಮ್ಮ. ಏನ್ ಊಟ ಮಾಡಿದ್ರಿ ನೀವು? ಮುತ್ತು ರಾಜ್ ಅಂತ ಕರ್ಗೆನಾ? ಮುತ್ತು ರಾಜ್.
ಏನು ಊಟ ಮಾಡಿದ್ರಿ ಅಣ್ಣ? ಮಾಮೂಲಿ ಅವರೆಕಾಯಿ ಸಾರು, ಹುಳಿ ಸಾರು, ಮುದ್ದೆ, ಅನ್ನ. ನೀವೇನು ಊಟ ಮಾಡಿದ್ರಿ ಮುತ್ತುರಾಜ್? ಜಪಾನ್ ಸಿಸ್ಟರ್ ಜಂಪ್ ಮತ್ತೆ ಗೇಮಿಂಗ್ ಗೇಮಿಂಗ್ ತಮ್ಮ ಅದು ಏನೋ ಹೇಳ್ತಿದ್ರಲ್ಲ. ಎಲ್ಲ ಏನು ಊಟ? ಹಾಯ್ ಕಿರಾತಕ, ಊಟ ಆಯ್ತಾ? ಈ ಈ ಸೀಸನ್ನಲ್ಲಿ ಬಡವರ ಬಾದಾಮಿ ಅಣ್ಣ. ಹೌದೌದು, ಅವರೆಕಾಯಿ ಬಡವರ ಬಾದಾಮಿ ಅವರೆಕಾಯಿ ಈ ಸೀಸನಲ್ಲಿ. ಅವರೆಕಾಯಿ ಸಾಂಬಾರ್ ಮುದ್ದೆ. ಹೌದು, ನಿಮ್ಮದು ಅವರೆಕಾಯಿ ಸಾಂಬಾರ್ ಮುದ್ದೆನಾ ಮುತ್ತುರಾಜ್? ಕಿರಾತಕ ಏನು ಊಟ ಮಾಡಿದ್ರಿ? ನಮ್ಮ ಅಕ್ಕ live ಗೆ ಬರಲಿಲ್ಲ ಅಣ್ಣ. ಬರ್ತಾರೆ, ಊಟ ಊಟ ಮಾಡ್ತಾ ಇದ್ದಾರೆ. ಊಟ ಮಾಡೋ ಗಂಟ ಅಷ್ಟೊತ್ತು ಗಂಟ ರೆಸ್ಟ್ ಕೊಡ್ಬೇಕಲ್ಲ ಮಾತಾಡೋಕ್ಕೆ, ಆಮೇಲೆ ಬರ್ತಾರೆ ಊಟ ಆದಮೇಲೆ. ಹೌದಾ ಅಣ್ಣ? ಹ್ಞೂ ಹೌದು ಮುತ್ತುರಾಜ್, ಊಟ ಊಟ ಮಾಡ್ತಾ ಇದ್ದಾರೆ. ಊಟ ಆದ ನಂತರ ಮಾತುಕತೆ ಬರುತ್ತಾರೆ. ಊರ ಕಡೆ ತುಂಬ ಚಳಿ ಇದೆಯಾ? ಈ ಕಡೆ ನಮ್ಮೂರ ಕಡೆ ತುಂಬ ಚಳಿ ಇದೆ.
ದೇವರ ಆಟ ಬಲ್ಲವನ್ಯಾರು, ಆತನ ಎದುರು ನಿಲ್ಲುವನ್ಯಾರು. ಹಾಯ್ ಅಕ್ಕ, ಹಾಯ್ ಕೇಶವ ತಮ್ಮ. ಅಕ್ಕ ಅವರು ಊಟ ಮಾಡ್ತಾ ಇದ್ದಾರೆ. ಅನ್ನ ಗಂಟ ಅಣ್ಣವರು ಮಾತಾಡ್ತಾ ಇದ್ದೀವಿ. ನಿಧಾನಕ್ಕೆ ಊಟ ಮಾಡಲಿ ಅಣ್ಣ. ಹಾ, ನಿಧಾನಕ್ಕೆ ಊಟ ಮಾಡಿ ಬರ್ಲಿ. ಕೇಶವ ತಮ್ಮ, ಏನು ಊಟ ಮಾಡಿದೆ? ಹಾಯ್, ಏನಿದು ಹೆಸರು? ಹಾಯ್, ಊಟ ಆಯ್ತಾ? ಸಾರಿ, ಇಂಗ್ಲೀಷ್ ಬರಲ್ಲ ಸರ್, ಅದಕ್ಕೋಸ್ಕರ ನಿಮ್ಮ ಹೆಸರು ಓದುತ್ತಿಲ್ಲ. ಹಾಯ್ ನಿಮಗೂ. ಊಟ ನಮ್ದಾಯ್ತು, ನಿಮ್ದಾಯ್ತಾ? ನೀವು ಯಾರು ಅಂತ ಗೊತ್ತಾಗಲಿಲ್ಲ. ನಾವು ಅನಿಲ್ ಕೇಶವ. ಶಿವರಾತ್ರಿ ಟೈಮಲ್ಲಿ ಚಳಿ ಅಣ್ಣ. ಹೌದೌದು, ಜಾಸ್ತಿ ಚಳಿ. ಶಿವರಾತ್ರಿ ಹತ್ರ ಬಂದಂಗೆ ಬಂದಂಗೆ ಜಾಸ್ತಿ ಚಳಿ ಆಗುತ್ತೆ. ಹಾ ಅನಿಲ್, ಹಾಯ್ ಅನಿಲ್ ಮಾವ ಮಾಮ ಮಾವ, ಬರೀ ಇಂಥದೇ ಆಯ್ತು ನಿಂದು. ಅಮರೇಶ್ ಪಾಟೀಲ್ ಹಾಯ್. ಅಮರೇಶ್ ಪಾಟೀಲ್ ಅವರೇ ಹಾಯ್. ಊಟ ಆಯ್ತಾ ಅಮರೇಶ್ ಪಾಟೀಲ್ ಅವರೇ? Like done Keshava, like done. Hi R X R X. ಹಾಂ, ಸದ್ಯಕ್ಕೆ ಆರ್ ಎಕ್ಸ್ ಅಂತಾನೆ ಕರೆದ್ಬಿಡ್ತೀನಿ. ಆರ್ ಎಕ್ಸ್ ಹಾಯ್, ಊಟ ಆಯ್ತಾ? ನಂದು ಊಟ ಆಯಿತು, ನಿಮ್ಮದು? ನಮ್ಮದು ಊಟ ಆಯಿತು ಸರ್. ಲೈಕ್ ಡನ್ ನಾಲ್ಕು, ಧನ್ಯವಾದಗಳು ಅಮರೇಶ್ ಪಾಟೀಲ್. ಊಟ ಆಯ್ತಾ ಅನಿಲ್ ಮಾವ? ಮಾ ಮಾಮ ಅನಿಲ್ ಅಣ್ಣ ಅಂತ ಗೊತ್ತಾಗಿ.
ಊಟ ಆಯಿತು, ಊಟ ಆಯಿತು ನಮ್ಮದು. ಹಾಯ್ ಆಯಿತು, ಹಾಯ್ ಆಯಿತು ಮೇಡಮ್. ಮೇಡಮ್ ಮೇಡಮ್ ಮಾತಾಡ್ತಿಲ್ಲ. ಜಸ್ ಎಂಥದ್ದಿದು ಹೆಸರು ಹಂಗೆ ಕನ್ನಡದಲ್ಲಿ ಹಾಕ್ಬಿಡಿ ನಿಮ್ಮ ಹೆಸರು. ಕೇಶವ, ಏನು ಊಟ ಮಾಡಿದ್ವಿ? ಊಟ ಆಯ್ತು ಮೇಡಮ್. ಗೇಮಿಂಗು ಜಂಪಿಂಗು ಮತ್ತೆ ಇನ್ನೊಬ್ರು ಯಾರು ಜಂಪು? ಕಿರಾತಕ. ಇಲ್ಲ, ಎಲ್ಲೋದ್ರಿ? ವಾಯ್ಸು ಬರುತ್ತಿಲ್ಲ ಅಂತ ಜಂಪ್ ಆಗ್ಬಿಟ್ರಾ? ಸ್ನೇಹಾಜಿ ವಾಯ್ಸ್ ಬರ್ತಿಲ್ಲ ಅಂತ. ಇಲ್ಲ ಅಣ್ಣ, ಇಲ್ಲೇ ಲೈವಲ್ಲೇ ಇದ್ದೀನಿ. ಇಲ್ಲ ಅಣ್ಣ, ಇಲ್ಲೇ ಲೈವಲ್ಲಿ ಇದ್ದೀನಿ. ನೀನು ಇದೆಯಪ್ಪ, ನೋಡಿದೆ ಅವರು ಜಂಪ್ ಆದ್ರಲ್ಲ. ಯಾರಪ್ಪ ಅದು ಸ್ಟಾರ್ಟಿಂಗ್ ಬಂದು ಮೆಸೇಜ್ ಮಾಡಿದ್ರಲ್ಲ, ಗೇಮಿಂಗು ಕಿರಾತಕ ಅವರು ಜಂಪ್ ಆಗ್ಬಿಟ್ರಾ ಅಂತ. ವಾಯ್ಸ್ ಬರಲಿಲ್ವಲ್ಲ, ಅದಕ್ಕೆ ಜಂಪ್ ಆಗ್ಬಿಟ್ರು ಅನ್ಸುತ್ತೆ. ಹ್ಮ್ ಹ್ಮ್ ಹ್ಮ್.
ಐಡ್ಕಳ್ರು ಅವರೆಲ್ಲ.
ಹಾ, ಬಂದೇ ಬಿಟ್ರು, ವಾಯ್ಸ್ ಬಂತು.
ಐಡ್ಕಳ್ರು.
ಐಡ್ ಕಳ್ರು.
ಹ್ಮ್.
ಹೌದು.
ಹಾಯ್ ಜರಿ, ಹಾಯ್ ಮತ್ತು ಹಾಯ್ ಕೇಶವ.
ಹಾಯ್ ಜರಿ.
ಹಾಯ್ ಅಂಬರೀಶ್ ಅವರೇ, ಹಾಯ್ ಚಿರು.
ಅಂಬರೀಶ್ ಅಲ್ಲ, ಅಮರೇಶ್ ಪಾಟೀಲ್.
ಹಾಯ್ ಕಿರಾತಕ, hi Sneha.
Hi Snehaji.
Hi Praju, hi Japan sister.
ಊಟ ಮುಗಿ ಊಟ ಮುಗೀತಾ, ಮಾಡ್ತಾ ಇದ್ದೀರಾ?
ಆಯ್ತು ಆಯ್ತು ಆಯ್ತು.
ಗೆಳೆಯ?
ಅವಂದ ಅವ ಅವಂದ್ ಇಷ್ಟೊತ್ತರ್ಗೂ ಇರುತ್ತ ಊಟ?
ಹ್ಞೂ, ಜ್ಞಾನೇಶ್ ಸರ್.
ಜ್ಞಾನೇಶ್ವರದು ಆಯ್ತು.
ಹ್ಞೂ, ಎಲ್ಲರದು ಊಟ ಆಯಿತು ಹಂಗಾರೆ.
ಹೊಟ್ಟೆ ತುಂಬಾ ಊಟ ಮಾಡ್ದೇನಕ್ಕ? ಇಲ್ಲ ಕಣೋ, ಒಂಚೂರ್ ಗ್ಯಾಪ್ ಇಟ್ಕೊಂಡಿದೀನಿ, ನೀನ್ ಕೊಡ್ತೀಯ ತಿಂಡಿ ಅಂತ.
ಹಾಂ, ಸ್ವಲ್ಪ ತಿನ್ನಕ್ಕೆ ಗ್ಯಾಪ್ ಇಟ್ಟಿದ್ದೀರಾ.
ಹ್ಮ್, ಮತ್ತೆ ಯಾಕೋ ಫೋಟೋ ಹಾಕಕ್ಕೆ ಆಗ್ತಾ ಇಲ್ಲ, ನೋಡ್ತಾ ಇದೀನಿ, ಟ್ರೈ ಮಾಡಿ ಮಾಡಿ ಸಾಕಾಯ್ತು.
ಹೌದೌದು. ಫೋಟೋ ಹಾಕಕ್ಕಾಗ್ತಿಲ್ಲ.
ಹ್ಮ್ ಹ್ಮ್.
ಬಂತಲ್ಲ green screen, green skin ಥೂ ಸ್ಕ್ರೀನು.
ಗ್ರೀನ್ ಸ್ಕಿನ್ ಗೊತ್ತು, ಇಲ್ಲಿ ಫೋಟೋಸ್ ಎಲ್ಲ ಇದಾಗಿದೆ. ಫೋಟೋಸ್ ಎಲ್ಲೂ ಹೆಂಗ ಹುಡುಕೋದು ಅಂತಾನೆ ಮರ್ತೋಗ್ಬಿಟ್ಟೈತೆ.
ಓ ಹಂಗೆ. ಹಾಯ್ ಕನ್ನಡ ಕಿಚನ್.
ಹಾಯ್ ಕನ್ನಡ ಅವ್ರೆ.
ಹಾಯ್ ಕನ್ನಡ ಅವರೇ, ಊಟ ಆಯ್ತಾ?
ಏನ್ ಊಟ ಮಾಡಿದ್ರಿ?
ಏನು ಊಟ ಮಾಡಿದ್ರಿ? ಹಾಗೆ ಒಂದು ಲೈಕ್ ಮಾಡಿ.
ನಾವೆಲ್ಲಾ live ಬಂದ್ರೇನು ಅಂತ ತಟ್ಟೆಯಲ್ಲಿ ಊಟ ಬಿಟ್ರೆ ಬಂದೇನೋ ಅಕ್ಕ ಅಂತ. ಹಂಗೇನಿಲ್ಲಪ್ಪ, ತಟ್ಟೆಲಿ ಊಟ ಬಿಟ್ಟು ಬರಲ್ಲ. ಬೇಕಾರೆ ಮಾತಾಡ್ಕೊಂಡೆ ತಿನ್ಬಿಡ್ತೀನಿ, ತಟ್ಟೆ ಕಾಯಿಸಲ್ಲ ಊಟ.
ಅದೇ ಮಾತಾಡ್ಕೊಂಡು ತಿಂದ್ರೆ ಅದೇ ಸೌಂಡ್ ಆಗುತ್ತಲ್ಲ ಅಂತ ಬೇಡ ಅಂತ ಸುಮ್ಮನಾಗಿದ್ದೀರ ಅಷ್ಟೇ.
ಊಟ ಕಾಯಿಸ್ಬಾರ್ದು. ಅಲ್ಲ, ಹೌದು, ಆದ್ರೆ ತಟ್ಟೆನ ಕಾಯಿಸ್ಬಾರ್ದು.
ಹ್ಮ್,
ತಟ್ಟೆಗೆ ಊಟ ಹಾಕೊಂಡ್ ಬಡಸ್ಕೊಂಡ್ಮೇಲೆ ತಿನ್ಬಿಡ್ಬೇಕು.
ಹೌದು, ಊಟ ಆಗ್ಬಿಡ್ಬೇಕು. ಓ
ಹ್ಮ್.
ಕರೆಕ್ಟ್.
ಅನ್ನಪೂರ್ಣೇಶ್ವರಿ ಅಮ್ಮನ್ನ ಕಾಯಿಸ್ಬಾರ್ದು.
ಚಳಿ ಹೇಗಿದೆ ಆ ಕಡೆ, ನಿಮ್ಮ ಊರ್ ಕಡೆ?
ಇವತ್ತು ಏನು ಅಷ್ಟಿಲ್ಲಪ್ಪ.
ಅಯ್ಯೋ, ಆ ಕಡೆ ಚಳಿ ಇಲ್ಲ ಅಂದ್ರೆ ಈ ಕಡೆ ಚಳಿ ಜಾಸ್ತಿ ಆಗಿರುತ್ತೆ.
ಓ ಹಂಗೆ.
ಹ್ಮ್, ಇವತ್ತು ಚಳಿ.
ನಮ್ಗೇನ್ ಈ ಕಡೆ ಅಷ್ಟಿಲ್ಲ.
ಹ್ಮ್.
ಎಲ್ಲ ನನ್ ಕಂದ.
ಯಾರು ಸ್ಪಂದು?
ಕಂದ ಕಂದ ಶಶಿ.
ಕಂದ ಕಂದ ಶಶಿಕಂದ ಕಂದ ಬರುತ್ತಾರೆ.
ಹ್ಮ್.
ಒಂದು ಆಲೆ ಆಗಿದೆ ಟೈಮು, ಬರುತ್ತಾರೆ ಶಶಿ ಕಂದ.
ನೋಟಿಫಿಕೇಶನ್ ಬಂತಾ?
ನನಗೆ ಗೊತ್ತಿಲ್ಲ.
ಇಲ್ಲ ಅನ್ಕೊಂತೀನಿ.
ನೋಟಿಫಿಕೇಶನ್ ಬಂದಿಲ್ಲ ನನಗೆ.
ಹ್ಮ್.
ಬಂದ್ರೆ ಇಲ್ಲಿ ಬಂದಿರುತ್ತಲ್ಲ ಸ್ಕ್ರೀನ್ ಮೇಲೇನೆ.
ಹ್ಮ್ ಹ್ಮ್.
ಬಂದಿಲ್ಲ. ಎಲ್ಲಿ ಲೈಕೆ ಕೊಡ್ತಾರೆ ಹೋಗ್ಬಿಟ್ರು ಕನ್ನಡದವರು ಹಾಯ್ ಅಂತ ಹೇಳಿ.
ಹಾಯ್ ಅಂತಾರೆ, ಬಾಯ್ ಅಂತಾರೆ, ಲೈಕ್ ಕೊಡಲ್ಲ ಅವರು.
ಹ್ಮ್ ಹಾಗೆ.
ಬೇಡ ಬಿಡಿ ಹೋಗ್ಲಿ. ತಟ್ಟೆಯಲ್ಲಿ ಊಟ ಬಿಡಬಾರದು. ಎತ್ತ ನಾ ಎತ್ತ ತಾಯಿಗೆ ವಯಸ್ಸಾದ ಮೇಲೆ ಮರೆಯಬಾರದು. ಭಾರತಾಂಬೆಯ ಮಕ್ಕಳು ಎಂದೂ ಮರೆಯಬಾರದು. ಖಂಡಿತ.
ಹೌದು, ಅದು ಪರಂಪರೆ ಅಲ್ವಾ, ಆ ಕಾಲದಿಂದ ನಡ್ಕೊಂಡ್ ಬರ್ತಾ ಇರೋದು.
ಹ್ಮ್.
ಅದು ಆವಾಗಿಂದ ಹೇಳ್ಕೊಟ್ಟಿರೋದು, ಅದು ಅಲ್ದಲೆ.
ಹ್ಮ್ ಹ್ಮ್. ನಮ್ಮ ತಂದೆ ತಾಯಿ ಏನ್ ಕಲ್ಸಿರ್ತಾರೋ ಅದೇ ಬರೋದು ಫಸ್ಟ್.
ಹ್ಮ್ ಹ್ಮ್ ಹೌದು.
ಆಮೇಲೆ ಬರ್ತಾ ಬರ್ತಾ ಫ್ರೆಂಡ್ಸ್ ಸಂಘಗಳು ಸೇರಿ ಸೇರಿ ಬೇರೆ ತರ ಆಗ್ಬಿಡ್ತಾರ ಅಷ್ಟೆ.
ಹಾ, ಸ್ವಲ್ಪ ಚೇಂಜ್ ಆಗ್ತಾರೆ.
ಹ್ಮ್ ಹ್ಮ್.
ಹೌದು.
ಫ್ರೆಂಡ್ ತರ ಇಲ್ ಸಂಘ ಸೇರದೆ ಇರೋರು ನಮ್ ತರ ಇರ್ತಾರೆ.
ಹಾ ಹಾ.
ಹಾ ನಾವು ಅಲ್ವಾ ಮುತ್ತ?
ಬರೀ ಇಂಥವೇ.
Muttu Krishna. Hi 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 Ravi ಅವರೇ, ಊಟ ಮಾಡಿದ್ರಾ? ಏನ್ ಊಟ ಮಾಡಿದ್ರಿ?
Hi Ravi Ravi seven like done.
ಧನ್ಯವಾದಗಳು.
Hi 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 Ravi. ಏನು ಊಟ ಮಾಡಿದ್ರಿ ರವಿ ಅವರೇ?
Hi sis bro, like done. Priya.
ಧನ್ಯವಾದಗಳು. ಇಲ್ಲ.
ಧನ್ಯವಾದಗಳು ಪ್ರಿಯಾ ಸಿಸ್ಟರ್. ಊಟ ಮಾಡಿದ್ರಾ?
ಮುದ್ದೆ ರೈಸ್ ಸಾಂಬಾರು ಊಟ ಮಾಡಿದೆ.
ಮುದ್ದೆ. ಹ್ಮ್ ಊಟ ಆಯ್ತಾ ಸಿಸ್ ಬ್ರೋ? ಆಯ್ತಪ್ಪ.
ಊಟ ಆಯ್ತು ಸಿಸ್ಟರ್.
ಮುತ್ತು ಅವರೇ, ಪ್ಲೀಸ್ ಕನೆಕ್ಟ್ ಆಗಿ ಅಂತಿದ್ದಾರೆ ನೋಡು ಪ್ರಿಯಾ ಸಿಸ್ಟರ್. ಆಯ್ತು ಸಿಸ್. ಮುತ್ತು ಮುತ್ತು ನೀರ ಹನಿಯ ತಾಂತನಕನು ಕೂಗ್ತಾ ಇದಾರೆ ನೋಡು. ಯಾವುದೇ ಸ್ಲೋ ಮೋಷನ್ ಬಂದ್ಬಿಟ್ಟು ಅಕ್ಕ, ತಪ್ಪಿದರೆ ಮನ್ನಿಸು ಅಕ್ಕ.
ಮುತ್ತು ಅವರು.
ಹಾ, ಏನಿದೆ?
ಮನ್ನಿಸು ಇಲ್ಲವೇ ದಂಡಿಸು, ದಂಡಿಸು ಇಲ್ಲವೇ ಮನ್ನಿಸು. ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ, ಅಣ್ಣನ ಬೆನ್ನಿನ ಕೂಸುಮರಿ ಬೊಂಬೆಯೇ, ಮನ್ನಿಸು ಇಲ್ಲವೇ ದಂಡಿಸು. ಸಖತ್ತಾಗಿ ಆಡಿದಾನಲ್ವಾ ಶಶಿ ಮಂಡ್ಯ?
ಆಡಿದ್ದಾರೆ, ಡಿಲೀಟ್ ಮಾಡಾಕವ್ರೆ.
ಯಾಕೆ ಡಿಲೀಟ್ ಮಾಡ್ದ ಅಂತ ಗೊತ್ತಾಗಿಲ್ಲ. ಅದನ್ನ ಅವ್ನು ಬಂದ್ಮೇಲೆ ಕೇಳ್ಬೇಕು ಅನ್ಕೊಂಡಿದೀನಿ. ಅವ್ನು ಬರ್ತಾನ ಇಲ್ವೋ ಗೊತ್ತಿಲ್ಲ ಇವತ್ತು.
ಅದೇ ಲೋಗೋ ಎಲ್ಲ ಚೇಂಜ್ ಮಾಡವ್ರೆ, ಹೊಸ್ದಾಗಿ ಚಾನಲ್ ಮಾಡೋಣ ಅನ್ಕೊಂಡಿರ್ಬೇಕು ಅವರು. ಅದಕ್ಕೋಸ್ಕರ ಎಲ್ಲ ಚೇಂಜ್ ಮಾಡಿ ಹೊಸ್ದಾಗಿ ಚೆನ್ನಾಗಿ ಆಡಬೇಕು,
ಹ್ಮ್
ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತ ಐಡಿಯಾ ಮಾಡಿ ಮಾಡೋಕೆ ಏನೋ ನೋಡಿರ್ಬೇಕು.
ಹ್ಮ್ ಎಂಡ್ ಮಾಡ್ಬಿಟ್ಟು ಮತ್ತೆ ಮಾಡೋಣ.
ಹ್ಞೂ ಮಾಡೋಣ ಹಂಗೆ. ಎಷ್ಟಾಯ್ತು ಟೈಮು?
ಫೋಟೋ ಇಡಕ್ ಬರ್ತಾ ಇಲ್ಲ ನನ್ಗೆ, ಅದಕ್ಕೆ.
ಹಾಂ ಸರಿ ಸರಿ ಹಂಗಾದ್ರೆ.
ಮತ್ತೆ ಬರ್ತೀನಿ.
ಹಾಂ.